ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ರಾಶಿಗಳಿಗೆ 2026ರಲ್ಲಿ ಶುಭ ಕಾಲ ಆರಂಭವಾಗುತ್ತೆ. 500 ವರ್ಷಗಳ ನಂತರ ಆಳುವ ಗ್ರಹವಾದ ಶನಿ ನಕ್ಷತ್ರ ಪುಂಜಗಳನ್ನು 3 ಬಾರಿ ಬದಲಾಯಿಸ್ತವೆ. ಇದರಿಂದಾಗಿ ಈ ರಾಶಿಯವರಿಗೆ ಸ್ಥಾನ ಮತ್ತು ಪ್ರತಿಷ್ಠೆಯನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ 2026ರಲ್ಲಿ ಅನೇಕ ಗ್ರಹಗಳು ತಮ್ಮ ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜಗಳನ್ನು ಬದಲಾಯಿಸ್ತವೆ. ಇದರಲ್ಲಿ ಕರ್ಮ ನೀಡುವ ಶನಿದೇವ ಕೂಡ ಒಬ್ಬರು. ಶನಿದೇವ ಮೊದಲು ಜನವರಿ 20ನೇ ತಾರೀಕು ಉತ್ತರ ಭಾದ್ರಪದ ನಕ್ಷತ್ರಕ್ಕೆ, ನಂತರ ಮೇ 17ನೇ ತಾರೀಕು ರೇವತಿ ನಕ್ಷತ್ರಕ್ಕೆ, ಮತ್ತೆ ಅಂತಿಮವಾಗಿ ಅಕ್ಟೋಬರ್ 9ನೇ ತಾರೀಕು ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ಸಾಕ್ತಾರೆ. ಶನಿಯ ಈ ಸಂಚಾರ ಮೀನ ರಾಶಿಯಲ್ಲಿದ್ದಾಗ ಸಂಭವಿಸುತ್ತೆ. ಅದರಂತೆ ಕೆಲವು ರಾಶಿಗಳ ಅದೃಷ್ಟ ಹೊಳೆಯುತ್ತೆ. ಈ ರಾಶಿಗಳು ತಮ್ಮ ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ಪ್ರಗತಿಯನ್ನ ಅನುಭವಿಸ್ತಾರೆ. ಹಾಗಾದ್ರೆ ಅದೃಷ್ಟಶಾಲಿ ರಾಶಿಯವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮಕರ ರಾಶಿ. ಶನಿಯ ನಕ್ಷತ್ರ ಪುಂಜದ ಸಂಚಾರ ಮಕರ ರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಶನಿಯು ನಿಮ್ಮ ರಾಶಿಯಿಂದ, ಅಂದ್ರೆ ಮಕರ ರಾಶಿಯಿಂದ ಮೂರನೇ ಮನೆಯಲ್ಲಿ ಸಾಕ್ತಿದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಧೈರ್ಯ, ಶೌರ್ಯ ಹೆಚ್ಚಾಗತ್ತೆ. ನಿಮ್ಮ ಉದ್ಯೋಗದಲ್ಲಿ ನೀವು ಪ್ರಗತಿ ಮತ್ತು ಬಡ್ತಿ ಅವಕಾಶಗಳನ್ನು ಕೂಡ ಪಡೀತೀರಿ. ವ್ಯವಹಾರ ಉತ್ತಮ ಗಳಿಕೆಯನ್ನ ಗಳಿಸುತ್ತೆ. ಈ ಸಮಯದಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನು ಕೂಡ ಖರೀದಿ ಮಾಡ್ತೀರಿ. ನಿಮ್ಮ ವ್ಯವಹಾರದಲ್ಲಿನ ಕೆಲವು ನಿರ್ಧಾರಗಳು ನಿಮ್ಮ ಪರವಾಗಿರ್ತವೆ. ಪ್ರಗತಿಗೆ ಹೊಸ ಮಾರ್ಗಗಳು ಕೂಡ ತೆರೆದುಕೊಳ್ತವೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ನಿಮ್ಮ ಸಹೋದರ ಸಹೋದರಿಯರಿಂದ ಬೆಂಬಲವನ್ನು ಕೂಡ ಪಡಿತೀರಿ. ಇನ್ನು ಕಟಕ ರಾಶಿ. ಶನಿಯ ನಕ್ಷತ್ರ ಬದಲಾವಣೆ ಕರ್ಕಾಟಕ ರಾಶಿಯವರಿಗೆ ಅನುಕೂಲಕರ ಫಲಗಳನ್ನು ತರುತ್ತೆ. ಶನಿಯು ನಿಮ್ಮ ರಾಶಿಯಿಂದ ಅದೃಷ್ಟದ ಮನೆಗೆ ಸಾಕ್ತಾ ಇರೋದ್ರಿಂದ ಈ ಸಮಯದಲ್ಲಿ ಅದೃಷ್ಟ ನಿಮ್ಮನ್ನ ಬೆಂಬಲಿಸುತ್ತೆ. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಮೇಲುಗೈ ಸಾಧಿಸುತ್ತೆ. ಹಾಗೆ ಜೊತೆಗೆ ನಿಮ್ಮ ಸೌಕರ್ಯಗಳನ್ನು ಹೆಚ್ಚಿಸೋದಕ್ಕೆ ನೀವು ಸ್ವಲ್ಪ ಹಣವನ್ನು ಖರ್ಚು ಮಾಡ್ತೀರಿ. ಈ ಸಮಯದಲ್ಲಿ ನೀವು ದೇಶ ಮತ್ತು ವಿದೇಶಗಳಲ್ಲಿ ಪ್ರಯಾಣಿಸ್ತೀರಿ. ನೀವು ಧಾರ್ಮಿಕ ಅಥವಾ ಶುಭ ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ತೀರಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ವರ್ಷವಿಡೀ ಸಾಮಾನ್ಯವಾಗಿರುತ್ತೆ. ಮತ್ತೆ ವರ್ಷಾಂತ್ಯದ ಮೊದಲು ಅವಿವಾಹಿತರು ಸಂಬಂಧವನ್ನು ಕಂಡುಕೊಳ್ತಾರೆ. ಅಂದರೆ ವಿವಾಹವಾಗುವಂತಹ ಅಥವಾ ನಿಮಗೆ ನೆಂಟಸ್ತಿಕೆ ಬರುವಂಥದ್ದು ಅಥವಾ ನಿಮಗೆ ವಧು ಅಥವಾ ವರ ಫಿಕ್ಸ್ ಆಗುವಂಥದ್ದು ಸಾಧ್ಯತೆಗಳು ಇರುತ್ತೆ. ಇನ್ನು ಮಿಥುನ ರಾಶಿ. ಶನಿಯ ನಕ್ಷತ್ರ ಪುಂಜದಲ್ಲಿನ ಬದಲಾವಣೆ ಮಿಥುನ ರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಶನಿಯು ನಿಮ್ಮ ರಾಶಿಚಕ್ರ ಚಿಹ್ನೆಯಾದ ಕರ್ಮಭೂಮಿಯ ಮೂಲಕ ಸಾಗ್ತಾ ಇರೋದ್ರಿಂದ ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ನೀವು ಪ್ರಗತಿಯನ್ನು ಅನುಭವಿಸ್ತೀರಿ. ಇದಲ್ಲದೆ ಕೆಲವು ವ್ಯವಹಾರ ನಿರ್ಧಾರಗಳು ನಿಮ್ಮ ಪರವಾಗಿರ್ತವೆ. ಪ್ರಗತಿಗೆ ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಹೆಚ್ಚು ಮಾಡ್ಕೊಳ್ತೀರಿ. ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂತಹ ಮಿಥುನ ರಾಶಿಯ ವಿದ್ಯಾರ್ಥಿಗಳು ಒಳ್ಳೆಯ ಸುದ್ದಿಯನ್ನ ಕೇಳ್ತೀರಿ.
ಉದ್ಯೋಗದಲ್ಲಿರುವಂಥವರು ಬಡ್ತಿ ಮತ್ತು ಅಥವಾ ಒಂದು ಒಳ್ಳೆ ಉನ್ನತ ಸ್ಥಾನಮಾನಗಳನ್ನು ಕೂಡ ಪಡೆದುಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. 2026ರಲ್ಲಿ ನೀವು ಗೌರವ ಮತ್ತು ಪ್ರತಿಷ್ಠೆಯನ್ನು ಕೂಡ ಪಡೀತೀರಿ. ಹಣವನ್ನು ಉಳಿಸುವಲ್ಲೂ ಕೂಡ ನೀವು ಯಶಸ್ವಿ ಆಗ್ತೀರಿ ಮಿಥುನ ರಾಶಿಯವರು. ಒಟ್ಟು ಮೂರು ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ ಮತ್ತು ಮಕರ ರಾಶಿ. ಈ ಮೂರು ರಾಶಿಯವರು ಕೂಡ 2026ರಲ್ಲಿ ಶನಿದೇವ ಜನವರಿ 20, ಮೇ 17 ಮತ್ತು ಅಕ್ಟೋಬರ್ 9, ಈ ಮೂರು ಬಾರಿ 2026ರಲ್ಲಿ ತನ್ನ ನಕ್ಷತ್ರವನ್ನು ಬದಲಾಯಿಸೋದ್ರಿಂದ ಆಗುವಂಥ ಬದಲಾವಣೆಯಿಂದ ಈ ಮೂರು ರಾಶಿಯವರಿಗೆ ಅದೃಷ್ಟ ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.